ಎಲ್ಲ ಪತ್ರಿಕಾ ಮಿತ್ರರು, ಮಾನ್ಯ ಶಾಸಕರು 2 ದಿನದ ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಆ ಪತ್ರಿಕಾಗೋಷ್ಠಿಯಲ್ಲಿ ಅವರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಅರಕಲಗೂಡು ಪಟ್ಟಣದ ಸಿಡಿಪಿ ಏನು ಮ್ಯಾಪ್ ಇದೆ, ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ನನ್ನನ್ನೇ ಅವರು ಹೆಸರನ್ನ ಹೇಳದೆ ಹೋದ್ರು ಕೂಡ ನಾನು ಯಾರನ್ನೋ ಅಧಿಕಾರಿಗಳನ್ನ ಭೇಟಿ ಮಾಡಿ ಅದರ ಫೋಟೋಗಳನ್ನ ಕೆಲವರಿಗೆಲ್ಲ ತೋರಿಸಿ ಆ ಮುಖಾಂತರವಾಗಿ ಅದನ್ನ ಬದಲಾವಣೆ ಮಾಡಿಸ್ಕೊಡ್ತೀನಿ ಅಥವಾ ಹಾಗೆ ಹೀಗೆ ಅಂತ ಹೇಳಿ ದಾರಿ ತಪ್ಪಿಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಮಾನ್ಯ ಶಾಸಕರು ಹೇಳಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನು ಈ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತೆ ಆ ಒಂದು ಪ್ರಾಧಿಕಾರದ ಎಡಿ ಅವರು, ಏನು ಅಸಿಸ್ಟೆಂಟ್ ಡೈರೆಕ್ಟರು ಪುನೀತ್ರವರು ಇದ್ದಾರೆ, ಅವರು ಕೆಲವೊಬ್ಬರು ಸಂಪರ್ಕ ಮಾಡಿ ಜಮೀನಿನವರನ್ನ ನಾವು ಇದನ್ನ ಬದಲಾವಣೆ ಮಾಡಿಕೊಡ್ತೀವಿ ಅಂತ ಹೇಳಿ ಅವರುಗಳಿಗೆ ಹೇಳಿ ಅವರನ್ನ ಹೆದರಿಸಿ ಬೆದರಿಸಿ ಅವರಿಂದ ಕಲೆಕ್ಷನ್ ಅನ್ನ ಮಾಡ್ತಾ ವಂಚಿಸಿ ಏನು ವಸೂಲಿ ಮಾಡಿದ್ದಾರೆ ಅಂತಕ್ಕಂಥ ಒಂದು ಬಹಳ ದೊಡ್ಡ ಗುರುತರವಾದಂಥ ಒಂದು ಆರೋಪವನ್ನ ಇವತ್ತು ಮಾನ್ಯ ಶಾಸಕರು ಮಾಡಿರ್ತಕ್ಕಂಥದ್ದು. ಕೆಲವರಿಗೆ ಕೆಲವೊಂದು ಕಸುಬಿರ್ತದೆ. ಆ ಕಸುಬು ಮಾಡ್ತಕ್ಕಂಥವ್ರಿಗೆ ಅವ್ರ ಸುತ್ತ ಯಾರು ಏನೇ ಕೆಲಸ ಮಾಡಲಿ, ಒಳ್ಳೇದನ್ನೇ ಮಾಡಲಿ, ಅವರು ನನ್ನ ಕಸುಬನ್ನೇ ಮಾಡ್ತಾವ್ರೇನೋ ಅಂತ ಹೇಳಿ ಅನಿಸ್ತದಂತೆ. ಏನ್ರಿ, ಯಾರು ಏನೇ ಮಾಡ್ತಾ ಇದ್ರು ಅವರು ನನ್ನ ಕಸುಬನ್ನೇ ಮಾಡ್ತಾ ಇದ್ದಾರೇನೋ ಅಂತ ಹೇಳಿ ಅನಿಸ್ತದಂತೆ. ಬಹುಶಃ ನಮ್ಮ ಶಾಸಕರಿಗೆ ಹಂಗ ಅನಿಸಿರ್ಬೋದು ಅನ್ನೋದು ನನ್ನ ಭಾವನೆ. ಅವರು ತಮಗೆಲ್ಲ ಕೂಡ ಗೊತ್ತಿದೆ, ನಮ್ಮ ಇಡೀ ತಾಲೂಕಿನ ಜನತೆಗೆ ಗೊತ್ತಿದೆ. ಶಾಸಕರಾಗಕ್ಕಿಂತ ಮುಂಚೆ ಏನ್ ಕಸಬನ್ನ ಮಾಡ್ತಾ ಇದ್ರು, ಉದ್ಯೋಗವನ್ನ ಮಾಡ್ತಾ ಇದ್ರು ಅನ್ನೋದು ತಮಗೆಲ್ಲ ಕೂಡ ಗೊತ್ತಿರ್ತಕ್ಕಂಥದ್ದೇ. ಅವ್ರದ್ದೊಂದು ಕುಲ ಕಸಬು, ಹೆದರ್ಸ್ತಕ್ಕಂಥದ್ದು, ಬೆದರ್ಸ್ತಕ್ಕಂಥದ್ದು, ವಸೂಲಿ ಮಾಡ್ತಕ್ಕಂಥದ್ದು, ಕಲೆಕ್ಷನ್ ಮಾಡ್ತಕ್ಕಂಥದ್ದು ಅವ್ರ ಕಸಬು. ಅದು ತಮಗೆಲ್ಲ ಗೊತ್ತಿದೆ. ಅವರು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆ ಮಾಡ್ತಾ ಇದ್ದಂತ ಒಂದು ಕಸಬು ಅದು. ರಾಜಕಾರಣಕ್ಕೆ ಬಂದು MLA ಆದ್ಮೇಲೆ ಬಿಡಬೇಕಾಗಿತ್ತು ಅದನ್ನ.
ಅದನ್ನ ಬಿಟ್ಟಂಗೆ ಕಾಣಲಿಲ್ಲ ಅವರು, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬೇರೆ ಯಾರಾದ್ರೂ ಏನೇ ಒಳ್ಳೆ ಕೆಲಸ ಮಾಡಕ್ ಹೋದ್ರು ಅವರು ಇದನ್ನೇ ನನ್ನಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಭಾವನೆ ಬರ್ತಾ ಇರಬೇಕು. ಹಾಗಾಗಿ ಮಾತನಾಡಿದ್ದಾರೆ. ನಾನು ಅವ್ರಿಗೆ ಕೇಳ್ತಕ್ಕಂಥದ್ದು, ಹಿಂದೆದು ಬಿಡಿ ಆಯ್ತು, ಇವ್ರು ಶಾಸಕರಾದ ಮೇಲೆ ಏನ್ ಉದ್ಯೋಗ ಮಾಡ್ತಿದ್ದಾರೆ? ಇವ್ರ ಉದ್ಯೋಗ ಏನು? ಇಲ್ಲ ಕೃಷಿ ಮಾಡ್ತಾ ಇದ್ದಾರಾ ದೊಡ್ಡ ಪ್ರಮಾಣದಲ್ಲಿ, ಇಲ್ಲ ಏನಾದ್ರು ಕೈಗಾರಿಕೋದ್ಯಮಿನ, ಅಥವಾ ಏನಾದರೂ ಸಾಫ್ಟ್ವೇರ್ ಕಂಪನಿ ಅಥವಾ ಹಾರ್ಡ್ವೇರ್ ಕಂಪನಿ ಅಥವಾ ಬಯೋಟೆಕ್ ಅಥವಾ ಏನಾದ್ರು ಏರೋಟೆಕ್ ಕಂಪನಿಗಳ ಓನರ? ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಹಾಗಾದ್ರೆ ಇವ್ರ ಕಸಬು ಯಾವುದು? ಅರ್ಥ ಮಾಡ್ಕೋಬೇಕಲ್ಲ ಜನ. ಇನ್ನೂ ಕೂಡ ಅವರ ಕಸಬನ್ನ ಬಿಟ್ಟಿಲ್ಲ ಅಂತಕ್ಕಂಥದ್ದಕ್ಕೆ ಇದು ಮೊನ್ನೆ ಮಾತಾಡಿರ್ತಕ್ಕಂಥದ್ದು ಅದರ ಸೂಚನೆ ಇದು. ಜೊತೆಗೆ ಅವ್ರಿಗೇನಾಗಿದೆ, ಹಿಂದೆ ಹೆಂಗ್ ರಾಜಕಾರಣ ಮಾಡ್ಕೊಂಡ್ ಬಂದ್ರೋ ಗೊತ್ತಿಲ್ಲ, ಈಗ 2 ವರ್ಷದ ನಂತರ ಅವರ ಕುಲಕಸುಬಿಗೆ ಸ್ವಲ್ಪ ಅಡೆತಡೆಗಳನ್ನು ಮಾಡ್ತಾ ಇದೀವಿ ನಾವು. ನಿಮಗೆ ಗೊತ್ತಿರ್ಬೇಕು, ಕೆಲವು ವರ್ಗಾವಣೆ ದಂಧೆ ಮಾಡಲಿಕ್ಕೆ ಬಿಟ್ಟಿಲ್ಲ, ಇನ್ನ ಕೆಲವರು ಹೆದರ್ಸಿ ಬೆದರಿಸಿ ಅಧಿಕಾರಿಗಳಿಂದ ವಸೂಲಿ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಇನ್ನ ಬೇರೆ ಬೇರೆ ಏನು ರೈತರಿದ್ದಾರೆ, ಜಗಳ ಬೌರ ಕಂದಾಯ ಇಲಾಖೆಯಲ್ಲಿ ಏನೋ ಖಾತೆ ಕಂದಾಯದ್ದು ಇವುಗಳಿಂದ ಬಗರ್ಹುಕುಂ ಇಂಥವಿಂದ ವಸೂಲಿ ಮಾಡಲಿಕ್ಕೆ ನಾವು ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಅವರು ಬಹುಶಃ ಭ್ರಮ ನಿರಸನಗೊಂಡಿದ್ದಾರೆ. ಭ್ರಮ ನಿರಸನಗೊಂಡು ನಿನ್ನೆ ಮೊನ್ನೆ ದಿವಸ ಈ ಒಂದು ಮಾಧ್ಯಮದ ಹೇಳಿಕೆಯನ್ನ ಹೇಳಿದ್ದಾರೆ ಅಂತಕ್ಕಂಥದ್ದು ನನ್ಗೆ ಅನಿಸ್ತದೆ ಬಹುಶಃ. ಜೊತೆಗೆ ನಾನು ಹೇಳ್ತಕ್ಕಂಥದ್ದು, ನಾನು ರಾಜಕಾರಣಕ್ಕೆ ಬಂದಂತ ಉದ್ದೇಶನೇ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳಿ. ಈ ನಮ್ಮ ತಾಲೂಕಿನಲ್ಲಿ ಏನಿವತ್ತು ನಿರುದ್ಯೋಗ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ, ಇವತ್ತು ಯುವಕರುಗಳು ಉದ್ಯೋಗ ಇಲ್ದಾನೆ ಊರ್ ಬಿಟ್ಟು ಹೋಗ್ತಾ ಇದ್ದಾರೆ. ಎಷ್ಟೋ ಗಂಡು ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಉದ್ಯೋಗ ಇಲ್ಲ ಅನ್ನೋ ಒಂದೇ ಕಾರಣದ ಮೇಲೆ. ಸೊ ಇದನ್ನ ತೊಲಗಿಸಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋ ಕಾರಣದಿಂದಾಗಿ ನಾನು ನನ್ನ ಉದ್ಯೋಗವನ್ನು ಬಿಟ್ಟು ಇವತ್ತು ನಾನು ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾನು ಇದೇ ಜುಲೈ 8ನೇ ತಾರೀಕು ನಗರಾಭಿವೃದ್ಧಿ ಪ್ರಾಧಿಕಾರದ ಕಮಿಷನರ್ ಅವರನ್ನ ಭೇಟಿ ಮಾಡಿದ್ದೀನಿ, IAS ಅಧಿಕಾರಿಗಳನ್ನ ಭೇಟಿ ಮಾಡಿ ನಮ್ಮ ಈ CDP ಮ್ಯಾಪ್ನಲ್ಲಿ ಏನ್ ನೀವು ಏರಿಯಾವನ್ನು ಗುರುತಿಸಿದಿರಿ, ಇದರಲ್ಲಿ ನಮಗೆ 200 ಎಕರೆನ ಇಂಡಸ್ಟ್ರಿಯಲ್ ಏರಿಯಾಗೆ ಮೀಸಲಿಡಿ, 200 ಎಕರೆ ಪ್ರದೇಶವನ್ನ ಕೈಗಾರಿಕಾಭಿವೃದ್ಧಿಗೆ ಅಂತ ಹೇಳಿ ಮೀಸಲು ಇಡಿ ಅಂತ ಹೇಳಿ ನಾನು ಒಂದು ಮನವಿಯನ್ನ ಮಾಡಿ ಬಂದಿದ್ದೀನಿ. ಅದಕ್ಕೆ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇದರಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಲೋಪದೋಷಗಳಿದೆ, ಇನ್ನೂ ಕೂಡ ಇದು ಅಂತಿಮ ಆಗಿಲ್ಲ. ಹಾಗಾಗಿ ಅವುಗಳನ್ನು ಕೂಡ ರೈತರಿಂದ ಏನಾದ್ರು ಮನವಿ ಬಂದ್ರೆ ಸರಿ ಮಾಡಿಕೊಡಿ ಅಂತಕ್ಕಂಥ ಮನವಿಯನ್ನು ಕೂಡ ನಾನು ಮಾಡಿ ಬಂದಿರತಕ್ಕಂಥದ್ದು.
ಅಂದ್ರೆ ಇವರಿಗೆ ಈ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದೇ ಈ 40 ವರ್ಷದಲ್ಲಿ, ಇವರ ರಾಜಕಾರಣಕ್ಕೆ ಬಂದು 40 ವರ್ಷ ಆಗಿದೆ. ಇದರಲ್ಲಿ ಇವರ ಸಾಧನೆ ಏನು? ಉದ್ಯೋಗ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಇವರು ಯಾವ್ದಾದ್ರು ಹೆಜ್ಜೆಯನ್ನು ಇಟ್ಟಿದ್ದಾರಾ ತಾಲೂಕಿನಲ್ಲಿ? ಅದನ್ನ ತಡಿತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಕೂಡಲೇ ಇವರು ಒಂದು ಅವರ್ಗೆ ಫೋನ್ ಮಾಡ್ತಾರೆ ಕಮಿಷನರ್ಗೆ, ಯಾರು ಅವನು ಯಾರೋ ಬಂದವರಲ್ಲ, ಅವೆಲ್ಲ 200 ಎಕರೆ ಯಾಕ್ರಿ ಕೊಡ್ಬೇಕು, ಏನು ಉದ್ಯೋಗ ಸೃಷ್ಟಿ ಮಾಡ್ಬಿಡ್ತಾರಂತ ಅವನು, ಹಂಗೆ ಹಿಂಗೆ ಅಂತ ಹೇಳಿ ಆ ಕಮಿಷನರ್ಗೆ ದಬಾಯಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಇವರ ನಿಲುವು ಏನು, ನಮ್ಮ ತಾಲೂಕಿನ ಯುವಕರ ಬಗ್ಗೆ, ಜನತೆ ಬಗ್ಗೆ, ಮತದಾರರ ಬಗ್ಗೆ ಇವರ ನಿಲುವು ಏನು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾದಂತ ದಿನ ಇದಾಗಿದೆ. ಅದ್ರ ಜೊತೆಗೆ ಅದನ್ನ ನಾನು ಭೇಟಿ ಮಾಡಿ ಬಂದ ನಂತರ ನಮ್ಮ ಏನು ದೊಡ್ಡ ಮಠದ ಸ್ವಾಮೀಜಿಯವರು ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ನನ್ನ ಕರೆಸ್ಕೊಂಡು ಹೇಳ್ತಾರೆ, ನಮ್ಮ ಜಮೀನು ಏನಿದೆ, ಮಠದ ಜಮೀನು, ಈ ಜಮೀನನ್ನ ಸಾರ್ವಜನಿಕ ಉದ್ದೇಶಕ್ಕೆ ಅಂತ ಹೇಳಿ ಹಿಂದೆ ಯಾರೋ ಮೀಸಲಿಟ್ಬಿಟ್ಟಿದ್ದಾರೆ, ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ದು ಚೌಲ್ಟ್ರಿ ಇದೆ, ಮುಂದೆ ಮಳಿಗೆಗಳು ಮಾಡಬೇಕು ಅಂತ ಹೇಳಿದ್ದೀವಿ, ಕಮರ್ಷಿಯಲ್ ಮಾಡಬೇಕು ಅಂತ ಹೇಳಿದ್ದೀವಿ, ಆದ್ರೆ ಹಿಂಗೆ ಸಾರ್ವಜನಿಕ ಉದ್ದೇಶಕ್ಕೆ ಅಂತ ಹೇಳಿದ್ರಿಂದ ಕನ್ವರ್ಷನ್ ಆಗ್ತಾ ಇಲ್ಲ ನಮ್ಮ ಜಾಗ, ನಾವು ಲೋನ್ ತಗೋಬೇಕು ಡೆವಲಪ್ ಮಾಡ್ಲಿಕ್ಕೆ, ಲೋನ್ಗೆ ಹೋದಾಗ ರಿಜೆಕ್ಟ್ ಆಗಿದೆ, ಹಂಗಾಗಿ ದಯಮಾಡಿ ಇದನ್ನ ಜೋನನ್ನ ಬದಲಾಯಿಸ್ಕೊಡಿ, ಇದನ್ನ ವಾಣಿಜ್ಯ ಉದ್ದೇಶಕ್ಕೆ ಅಂತ ಹೇಳಿ ಬದಲಾಯಿಸ್ಕೊಡಿ ಅಂತ ಹೇಳಿ ಸ್ವಾಮೀಜಿಯವರು ಹೇಳಿದಂಥ ಸಂದರ್ಭದಲ್ಲಿ ನಾನು ಅದನ್ನ ತಾವೊಂದು ಅರ್ಜಿ ಕೊಡಿ ಪ್ರಾಧಿಕಾರಕ್ಕೆ ಅಂತ ಹೇಳಿ ಅರ್ಜಿಯನ್ನ ಕೊಡ್ಸಿರ್ತಕ್ಕಂಥದ್ದು. ಜೊತೆಗೆ ಅದಾದ ನಂತರ ಕೆಲವರು ನಮ್ಮ ಪಟ್ಟಣದಲ್ಲಿರ್ತಕ್ಕಂಥ ಮುಸ್ಲಿಂ ಕುಟುಂಬಗಳು, ಅವ್ರದ್ದು ಜಮೀನಿದೆ ಮಠದ ಪಕ್ಕದಲ್ಲಿ, ಅವರು ಕೂಡ ಒಂದು ಏಳೆಂಟು ಜನ ಬಂದು ಹಿಂಗೆ ನಮ್ಮ ಜಮೀನು ಗ್ರೀನ್ ಬೆಲ್ಟ್ ಮಾಡಿ ಇಟ್ಬಿಟ್ಟಿದ್ದಾರೆ, ಸಿಟಿ ಒಳಗೆ ಇದ್ದಾವೆ, ಗ್ರೀನ್ ಬೆಲ್ಟ್ ಮಾಡಿ ಇಟ್ಟಿದ್ದಾರೆ, ದಯಮಾಡಿ ಇದನ್ನು ಬದಲಾಯಿಸ್ಕೊಡಿ ಅಂತ ಹೇಳಿ ಅವರೇ ಕೇಳ್ತಾರೆ. ನಮ್ಮ ಮನೆಗೆ ಬಂದು ಅವರೇ ಕೇಳಿದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಅದನ್ನೇ ಹೇಳಿದ್ವಿ, ನೀವು ಪ್ರಾಧಿಕಾರಕ್ಕೆ ಹೋಗಿ ಅರ್ಜಿ ಕೊಡಿ, ತಕ್ಷಣಕ್ಕಾಗಲ್ಲ.